ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಕಳೆದ 2 ದಿನಗಳ ಹಿಂದೆ KTTV ಕನ್ನಡದಲ್ಲಿ ಒಂದು ವರದಿ ಪ್ರಸಾರವಾಗಿತ್ತು. ಶಿರೂರಿನ ಸಿದ್ದೇಶ್ವರ ಪ್ರೌಢಶಾಲೆಯ ಓರ್ವ ಶಿಕ್ಷಕ ಏನು ಆತ್ಮಹತ್ಯೆಗೆ ಪ್ರಯತ್ನವನ್ನು ಪಟ್ಟಿರುವಂಥದ್ದು ಈ ವರದಿಯಲ್ಲಿ ಪ್ರಸಾರವಾಗಿತ್ತು. ಸೊ ಆ ನಿಟ್ಟಿನಲ್ಲಿ ಇವತ್ತು ಸಿದ್ದೇಶ್ವರ ಕಮಿಟಿ ನಮ್ಮ ಜೊತೆ ಇದೆ, ಕಮಿಟಿಯ ಹಲವು ಸದಸ್ಯರು ನಮ್ಮ ಜೊತೆ ಇದ್ದಾರೆ. ಇವತ್ತು ಆ ಒಂದು ವರದಿಗೆ ಒಂದು ಕ್ಲಾರಿಫಿಕೇಶನನ್ನು ಕೊಡ್ತಾ ಇದ್ದಾರೆ. ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿರುವಂತಹ ಶಿಕ್ಷಕನ ಬಗ್ಗೆ ಮಾತನಾಡ್ತಾರೆ. ಕಮಿಟಿಯ ನಮ್ಮ ತಮ್ಮಣ್ಣ ಗಿರಿಜಾ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರ ಬಗ್ಗೆ ಮಾತನಾಡ್ತಾರೆ. ಸರ್, ಈಗ ಆತ್ಮಹತ್ಯೆಗೆ ಪಟ್ಟಿರುವಂತಹ ಇಂಗ್ಲೀಷ್ ಶಿಕ್ಷಕ ತಮ್ಮ ಶಾಲೆಯಲ್ಲಿ ಎಷ್ಟು ವರ್ಷಗಳ ಕಾಲ ಸೇವೆ ಸಲ್ಲಿಸ್ತಾರೆ?
ನಮ್ಮ ಶಾಲೆಯಲ್ಲಿ ಈಗ ನನಗೆ ತಿಳಿದ ಪ್ರಕಾರ ಅವರು 7 ವರ್ಷ ಸರ್ವಿಸ್ ಮಾಡಿದ್ದಾರೆ ಅಂತ. ಬಟ್ ನಾವು ಈಗ ಕಮಿಟಿಗೆ ಬಂದು 1.5 ವರ್ಷ ಆಯಿತು. ಅವಾಗಿಂದ ನೋಡ್ತಾ ಇದ್ದೇವೆ. ಅವರ ಸೇವೆ ಇಲ್ಲಿ ನಮ್ಮ ಸ್ಕೂಲಿನಲ್ಲಿ ಅವಶ್ಯಕತೆ ಇತ್ತು, ಅದಕ್ಕೋಸ್ಕರ ನಾವು ಅವರನ್ನ ಇದನ್ನು ಮಾಡಿದ್ದೇವೆ. ಈಗ ಈ ರೀತಿ ವಿಷ ಕುಡಿದು ಆಮೇಲೆ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿರೋದು ಇದು ದುರ್ದೈವ. ಇದು ನಮ್ಮ ಸ್ಕೂಲಲ್ಲಿ ಆಗಬಾರ್ದಿತ್ತು. ಸೊ ಇದಕ್ಕೆಲ್ಲ ನಾವು ಅವರಿಗೆ 2-3 ಸಲ ಅವ್ರಿಗೆ ಕರೆಸಿ ಎಲ್ಲ ಮಾತಾಡಿದ್ದೀವಿ, ಎಲ್ಲ ತಿಳಿ ಹೇಳಿದ್ದೀವಿ. ಬಟ್ ಆದ್ರೂ ಈ ರೀತಿ ನಿರ್ಣಯ ತಗೊಂಡದ್ದು ನಮಗೆ ತುಂಬ ದುಃಖ ಅನ್ನಿಸ್ತದೆ.
ಸರ್, ಈಗ ಶಿಕ್ಷಕರನ್ನು ನೇಮಿಸುವಾಗ ಏನಾದರೂ ಆದೇಶ ಪ್ರತಿ ಕೊಟ್ಟಿದ್ರಾ ಅಥವಾ ಅಂದರೆ ತಾತ್ಕಾಲಿಕ ಅಂತ ಕೊಟ್ಟಿದ್ರಾ ಅಥವಾ ಏನು ಹೇಗೆ ಹೇಗೆ ತುಂಬಿಕೊಂಡು ಯಾವ ಆಧಾರದ ಮೇಲೆ ತುಂಬಿಕೊಂಡ್ರಿ ಅಂತ?
ಇಲ್ಲಿವರೆಗೆ ಸಂಸ್ಥೆಯಲ್ಲಿ ಪಾರ್ಟ್ ಟೈಮ್ ಆಗಿ ಕೆಲಸ ಮಾಡುತ್ತಿರುವಂಥ ಎಲ್ಲ ಶಿಕ್ಷಕರಿಗೂ, ಇವರೊಬ್ಬರಿಗೆ ಅಲ್ಲ, ಎಲ್ಲ ಶಿಕ್ಷಕರಿಗೂ ಯಾವುದೇ ರೀತಿಯಾದಂಥ ನೇಮಕಾತಿ ಆಗಲಿ ಅಥವಾ ಅವರು ಪಾಠ ಹೇಳಲಿಕ್ಕೆ ಅವರ ವೇಳಾಪಟ್ಟಿ ಆಗಲಿ ನನ್ನ ಗಮನಕ್ಕೆ ಬಂದಿಲ್ಲ. ಯಾಕಂದರೆ ಇದು 7-8 ವರ್ಷದಿಂದ ನಡ್ಕೊತ ಬಂದಂಥ ವಿಷಯ ಇದು. ಓಕೆ, ಸೊ ಅದು ಈಗ ನಮಗೆ, ನಾನು ಅದನ್ನೇ ಹೇಳಿದೆ, ಒಂದು ನಮಗೆ ನಮ್ಮ ಮುಖ್ಯ ಗುರುಗಳಿಗೆ ಹೇಳಿದ್ದೀವಿ ನಾವು. ಸೊ ನಮ್ಮ ಶಾಲೆಯಲ್ಲಿ ಪಾರ್ಟ್ ಟೈಮ್ ಮಾಡುವಂಥ ಶಿಕ್ಷಕರಿಗೆ ಯಾವುದೇ ರೀತಿಯ ನಿಮ್ಮಲ್ಲಿ ದಾಖಲಾತಿಗಳು ಇದೆಯಾ ಅಂತ ಪ್ರೊಡ್ಯೂಸ್ ಮಾಡಿ ಇದೆಯಾ ಅಂತ ನಾವು ಒಂದು ಲೆಟರ್ ಕೊಟ್ಟಿವಿ. ಸೊ ಅವಾಗ ನಮಗೆ ಮುಖ್ಯಸ್ಥರು ಏನಂತಂದರು, ಇಲ್ಲ ಸರ, ನಮ್ಮಲ್ಲಿ ಯಾವುದೂ ದಾಖಲೆ ಇಲ್ಲ ಅಂತ ನಮಗೆ ಲೆಟರ್ ಕೊಟ್ಟರು. ಸೊ ಲೆಟರ್ ಕೊಟ್ಟ ತಕ್ಷಣ ನಾನು ಹೇಳಿದ್ದೀವಿ, ಲೆಟರ್ ಅದು ಯಾರಿಂದ ಬರಬೇಕು, ಏನು ದಾಖಲೆ ಬರಬೇಕು, ಅದನ್ನೆಲ್ಲ ನೀವು ಇದನ್ನು ಮಾಡ್ಕೊಂಡು ಅವರಿಗೆ ಕೊಡುವ ಇವನ್ ಸರ್ವಿಸ್ ಲೆಟರ್ ಕೊಡುವಾಗಲಿ ಅಥವಾ ಏನೇ ಇದು ಆಗಲಿ ಅವನ್ನೆಲ್ಲ ದಾಖಲೆ ಚೆಕ್ ಮಾಡ್ಕೊಂಡು ನೀವು ಮಾಡಬೇಕಿತ್ತು. ಸೊ ಅದಕ್ಕೋಸ್ಕರ ಅವನು ಹೇಳಿದ್ರು, ಇಲ್ಲ ನಮಗೆ ಅದು ಸರ್ವಿಸ್ ಲೆಟರ್ ಕೊಡೋ ಅಂದ್ರೆ ಸರ್ ನಾವು ಕೊಟ್ಟಿದ್ವಿ ಅಂತ ಇಷ್ಟೇ ಹೇಳಿದರು ಅಷ್ಟೇ. ಅದು ಬಿಟ್ಟು ಮತ್ತೆ ಬೇರೆ ನನ್ನ ಗಮನಕ್ಕೆ ಯಾವುದು ಬಂದಿಲ್ಲ.
ಸರ್, ಈಗ ಶಿಕ್ಷಕರು ಆರೋಪ ಮಾಡುವ ಹಾಗೆ ಅವರಿಗೆ ಯಾವುದೇ ಒಂದು ಎಕ್ಸ್ಪೀರಿಯನ್ಸ್ ಲೆಟರ್ ಕೊಡ್ತಾ ಇಲ್ಲ ಹೆಡ್ ಮಾಸ್ಟ್ರು, ಆಮೇಲೆ ನಾವು ಪ್ರೆಷರ್ ಹಾಕಿ ಇಸ್ಕೊಂಡಿದ್ವಿ, ಅದಕ್ಕೆ ತಾವು ಮತ್ತು ಶ್ರೀಗಳು ಅದಕ್ಕೆ ಒಂದು ಪ್ರೆಷರ್ ತಂದ್ರಿ ಅಂತ ಹೇಳ್ತೀವಿ.
ನಮಗೆ ಯಾವುದು ಪ್ರೆಷರ್ ಯಾವುದೂ ಹಾಕಿಲ್ಲ. ನಾವೇನು ಕೇಳಿದ್ದೀವಿ, ನಮ್ಮ ಶಾಲೆಯಲ್ಲಿ ಪಾರ್ಟ್ ಟೈಮ್ ಕೆಲಸ ಮಾಡುವಂಥ ಶಿಕ್ಷಕರ ಯಾವುದೇ ದಾಖಲೆ ಇದ್ದರೆ ನಮಗೆ ಕೊಡಿ ಅಂತ ಅಷ್ಟೇ ಹೇಳಿದ್ವಿ ನಾವು.
ಓಕೆ.
ನಾವು ಅವರಿಗೆ ಯಾವ ಲೆಟರ್ ಕೊಡಬೇಡಿ ಕೊಡಬೇಡಿ ಅಂತ ಯಾರೂ ಪ್ರೆಷರ್ ಹಾಕಿಲ್ಲ. ನಮಗೆ ಅಂದರೆ ದಾಖಲೆ ಇದ್ದರೆ ನಮಗೆ ಕೊಡಿ, ಹಿಂದಿನ ದಾಖಲೆ ಇದ್ದರೆ ಯಾವುದೇ ಇದ್ದರೆ. ಅವ್ರು ಹೇಳಿದ್ರು ನಮ್ಮ ಕಡೆ ಯಾವುದೂ ದಾಖಲೆ ಇಲ್ಲ ಅಂತ.
ಅಂದರೆ ಸರ್, ಈಗ ಪಾರ್ಟ್ ಟೈಮ್ ನಿಮ್ಮ ಸ್ಕೂಲಲ್ಲಿ ಯಾವುದೇ ಶಿಕ್ಷಕ ಕೆಲಸ ಮಾಡಿದರೆ ಅಂದರೆ ಯಾವುದೇ ದಾಖಲಾತಿ ಅವ್ರನ್ನ ಇರೋದೇ ಇಲ್ವಾ ಅಂತ, ಹಾಜರಾತಿನೇ ಇರೋದಿಲ್ವಾ ಹೇಗೆ?
ಈಗ ಹಿಂದಲಿಂದ ನಡೆದುಕೊಂಡು ಬಂದದ್ದು ಇದು. ಇದು ನಾವು ಹೊಸದಾಗಿ ನಾವು ಮಧ್ಯದಲ್ಲಿ ಒಂದು, ಯಾಕಂದರೆ ಎಲ್ಲ ಸಂಸ್ಥೆಗಳಲ್ಲಿ ಒಂದು ನಿಯಮ ನೀತಿ ಇರುತ್ತೆ. ಸೊ ಅದನ್ನು ನಾವು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಹೋದಿವಿ. ಲಾಸ್ಟ್ ಟೈಮ್ ನಾವು ಅವರಿಗೆ ಹೇಳಿದೆವು, ಇಲ್ಲ 11 ಗೌರ್ಮೆಂಟ್ ಇದ್ರ ಪ್ರಕಾರ ಪಾರ್ಟ್ ಟೈಮ್ ಶಿಕ್ಷಕರಿಗೆ 11 ತಿಂಗಳ ಅವರಿಗೆ ಒಂದು ಇದನ್ನು ಕೊಡ್ತಾರೆ. ಕೊಟ್ಟು ಆಮೇಲೆ ಮತ್ತೆ ಅದನ್ನು ಕಂಟಿನ್ಯೂ ಮಾಡಬೇಕು ಬೇಡ ಅಂತ ವಿಚಾರ ಮಾಡಿ ಮತ್ತೆ ಕಂಟಿನ್ಯೂ ಮಾಡ್ತಾರೆ. ಆ ಪದ್ಧತಿ ನಮ್ಮಲ್ಲಿಲ್ಲ. ಸೊ ಅದನ್ನೇ ನಾವು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಲಾಸ್ಟ್ ಟೈಮ್ ಕೊಟ್ಟಿದ್ದೀವಿ. ಬಟ್ ನಮ್ಮಲ್ಲಿ ಕೆಲವೊಂದು ಸದಸ್ಯರು ಬಂದು, ಸರ್ ಇದನ್ನ ಮಾಡೋದು ಬ್ಯಾಡ್ರಿ ಅಂತಂದರು. ಸೊ ಬ್ಯಾಡ ಅಂದ್ಕೊಳ್ಳಿ, ಆಮೇಲೆ ನಾವು ಏನದು ಆಯ್ತು, ಆಮೇಲೆ ಚರ್ಚೆ ಮಾಡಿ ಇದ್ರ ಇತ್ಯರ್ಥ ಮಾಡೋಣ ಅಂತೇಳಿ ಮತ್ತೆ ಅವ್ರನ್ನ ಕಂಟಿನ್ಯೂ ಮಾಡಿದ್ವಿ. ಇಷ್ಟೇ. ಮತ್ತೆ ನಮ್ಮ ಸ್ಕೂಲ್ ಪದ್ಧತಿ ನಡೆದಿದ್ದು.
ಅಂದ್ರೆ ಸರ್, ಈಗ ಅವರು Bangalore ಇಗೆ ಹೋಗುವಂತಹ ಸಂದರ್ಭದಲ್ಲಿ ತಾವು ಅಂದ್ರೆ ತಮ್ಮ ಕಮಿಟಿ ಹೇಳಿತ್ತಂತೆ, ನಿಮ್ಮನ್ನೇ ನೇಮಕ ಮಾಡ್ಕೋತೀವಿ ನಾವು, ಅದೇನೋ ಕ್ಲಿಯರ್ ಮಾಡ್ಕೊಂಡು ಬನ್ನಿ ಹಾಗೆ ಹಿಂಗೆ.
ಇಲ್ಲ, ನಾವೇನು ಹೇಳಿದ್ದೀವಿ ಅವರಿಗೆ, ರೋಸ್ಟರ್ದಲ್ಲಿ ಏನಿದೆಯಲ್ಲ ಆ ರೋಸ್ಟರು ಗೌರ್ಮೆಂಟ್ ಆದೇಶ, ಗೌರ್ಮೆಂಟ್ ಆದೇಶ ಸಂಖ್ಯೆ ನಮ್ಮ ಕಡೆ ಇದೆ ಇದು. ಸೊ ಆ ಇದ್ರ ಪ್ರಕಾರನೇ ನಾವೆಲ್ಲ ಇದನ್ನ ರೋಸ್ಟರ್ ಇದು ಮಾಡಿದ್ದೀವಿ. ಗೌರ್ಮೆಂಟ್ ಬಿಂದು ಏನಿದೆಯಲ್ಲ, ಅವರು ಕಮಿಷನರ್ ಆದೇಶ ಕೊಟ್ಟರು. ಆ ಕಮಿಷನರ್ ಆದೇಶ ಪ್ರಕಾರನೇ ನಾವು ಕಾಲ್ ಫಾರ್ಮ್ ಮಾಡಿದ್ದೀವಿ. ಈ ಆದೇಶ ಪ್ರಕಾರ ಈ ವಿಶ್ವನಾಥ್ ವಡ್ಡರ್ ಅನ್ನೋರ್ದು ಅವ್ರದ್ದು ಕೆಟಗರಿಯಲ್ಲಿ ಬರಲಿಲ್ಲ. ಸೊ ಬರದ ಕಾರಣಕ್ಕೆ ಅವ್ರು ಆಮೇಲೆ ಅವ್ರ ಜೊತೆಯಲ್ಲಿ ಜಾಯನ್ ಗೌಡ್ರು ಅಂತಿದ್ದಾರೆ. ಜಾಯನ್ ಗೌಡ್ರದ್ದು ಆಲ್ರೆಡಿ ಒಂದು ಇದರ ಸಬ್ಜೆಕ್ಟಲ್ಲಿ ಬಂದಿತ್ತು ಅವ್ರದ್ದು ಸಮಾಜಶಾಸ್ತ್ರದಲ್ಲಿ. ಆಮೇಲೆ ಇನ್ನೊಬ್ಬರು ಕೋರ್ಟಿಗೆ ಹೋದವರು ಕೋಕಾಟೆ ಮೇಡಮ್. ಸೊ ಕೋಕಾಟೆ ಮೇಡಮ್ ಅಲ್ಲಿ ಸಮಾಜ ಇದರಲ್ಲಿ ಬಂದಿತ್ತು ಮಹಿಳಾದಲ್ಲಿ. ಸೊ ಅವರೆಲ್ಲ ಅಪ್ಲಿಕೇಶನ್ ಹಾಕಿದ್ದಾರೆ. ಇವರು ಅಪ್ಲಿಕೇಶನ್ದಲ್ಲಿ ST ಪೋಸ್ಟ್ಗೆ ಇವರು ಅಪ್ಲಿಕೇಶನ್ ಹಾಕಿದ್ದಾರೆ. ಸೊ ಅದಕ್ಕೆ ಈ ಕೆಟಗರಿಯಲ್ಲಿ ಕೂಡ್ಲಿಕ್ಕೆ ಅವರಿಗೆ ಅಪ್ಲಿಕೇಶನ್ ಅಕ್ಸೆಪ್ಟ್ ಮಾಡಲಿಕ್ಕೆ ಬರೋದಿಲ್ಲ. ಸೊ ಆ ಕಾರಣಕ್ಕೆ ಅವರು ಮೇಲ್ಮನವಿಗೆ ಹೋಗಿದ್ರು. ಸೊ ಮೇಲ್ಮನೆಗೆ ಹೋದಾಗ ನಾವೇನಂತಂದೀವಿ ಅವರಿಗೆ, ಆಯಿತು ನಿಮಗೆ ನಿಮ್ಮ ಇದರಿಂದ ಏನಾದರೂ ಆದೇಶ ಬಂದರೆ, ಕೃಪಾಂಕ ವಯೋಮಿತಿ ಬಂದರೆ ನಾವು ಅದನ್ನು ಕನ್ಸಿಡರ್ ಮಾಡ್ತೀವಿ. ಯಾಕಂದ್ರೆ ಕೋರ್ಟ್ಗೆ ಎಲ್ಲರೂ ತಲೆ ಬಾಗಲೇಬೇಕು. ಸೊ ಅದ್ರ ಪ್ರಕಾರ ನಾವು ಮಾಡ್ತೀವಿ. ಸೊ ಈ ಅವ್ರೇನಂತಂದ್ರು ನಮಗೆ, ಇಲ್ಲ ನಮಗೆ ವಯೋಮಿತಿ ಮತ್ತು ಕೃಪಾಂಕಕ್ಕೆ ನೀವು ಅಬ್ಜೆಕ್ಷನ್ ಮಾಡಬೇಡ್ರಿ ಅಂದ್ರೆ ನಾವು ಅಂದೇ ನಾವು ವಯೋಮಿತಿ ಮತ್ತು ಕೃಪಾಂಕಕ್ಕೆ ಯಾವಾಗಲೂ ಅಬ್ಜೆಕ್ಷನ್ ಮಾಡಿಲ್ಲ. ಅವ್ರು ಬೆಂಗಳೂರು ಮೇಲ್ಮನವಿ ಹೋದಾಗ ಫಸ್ಟ್ ಮೀಟಿಂಗಿಗೆ ನಾನು ಹೋಗಿದ್ದೆ. ಕೋರ್ಟಿಗೆ ಹೋದಾಗ ಅವರಲ್ಲಿ ಏನಂದಿದ್ರು, ಇಲ್ಲಿ ಸಂಸ್ಥೆಯಲ್ಲಿ ಹಣದ ಅವ್ಯವಹಾರ ನಡೆದಿದೆ ಅಂತಂದ್ರು. ಒಂದು ಅವ್ರ ಪಾಯಿಂಟು ನಮ್ಮ ರೋಸ್ಟರ್ ಇದನ್ನ ಮಾಡಿ ನಮಗೆ ಬರಲಾರ್ದಂತೆ ನೋಡ್ಕೊಂಡ್ರೆ, ಎರಡನೇ ಪಾಯಿಂಟು ಈ ಸಂಘ ಸಂಸ್ಥೆಗಳಲ್ಲಿ ಅವ್ಯವಹಾರ ಮಾಡಿದ್ದಾರೆ ಅಂತಂದ್ರು. ನಾನು ಅಲ್ಲಿ ಅಟೆಂಡ್ ಆಗಿದ್ದು ಅವ್ಯವಹಾರಗಳನ್ನು ಅಪೋಸ್ ಮಾಡಲಿಕ್ಕೆ. ನಾನು ಅಂದೆ, ನಿಮ್ಮಲ್ಲಿ ಅವ್ಯವಹಾರ ಆಗಿದ್ದರೆ ಏನಾದರೂ ಡಾಕ್ಯುಮೆಂಟ್ ಕೊಡಿ, ನಾನು ನಿಮ್ಮ ಎಲ್ಲ ಕ್ಲಾರಿಫಿಕೇಶನ್ ಮಾಡ್ತೀನಿ. ಅದಕ್ಕೋಸ್ಕರ ನಾನು ಇದು ಮಾಡಿದ್ದೆ. ಈಗ ಲಾಸ್ಟು ಅವರು ಅಂದರು, ಇಲ್ಲ ನಾವು ಎಲ್ಲದಕ್ಕೂ ಇದು ಮಾಡಿದ್ದೀವಿ, ನೀವು ನಮಗೆ ಕೃಪಾಂಕ ಮತ್ತು ವಯೋಮಿತಿಗೆ ಅಬ್ಜೆಕ್ಷನ್ ಹಾಕಬೇಡಿ ಅಂದರು. ನಾನು ಹೇಳಿದೆ, ನಮ್ಮ ವಕೀಲರಿಗೆ ಹೇಳಿದೆ, ಕೃಪಾಂಕ ಮತ್ತು ವಯೋಮಿತಿಗೆ ಅಬ್ಜೆಕ್ಷನ್ ಹಾಕಬೇಡಿ, ಸಪೋಸ್ ಅವ್ರು ರೋಸ್ಟರ್ ಚೇಂಜ್ ಮಾಡೋದು ಅದನ್ನು ಮಾಡಿದರೆ ನೀವು ಅಬ್ಜೆಕ್ಷನ್ ಹಾಕಿ.
ಸೊ ಇಷ್ಟೇ ನಾನು ಅವ್ರಿಗೆ ಹೇಳಿದ್ದು. ಇವ್ರೇನು ಮಾಡಿದ್ದಾರೆ, ಈ ಸೆಪ್ಟೆಂಬರ್ದಲ್ಲಿ ಏನು ನಮಗೆ ಮುಖ್ಯ ಇವರು ಹೆಡ್ ಮಾಸ್ಟರ್ ಏನು ಲೆಟರ್ ಕೊಟ್ಟಿದ್ರಲ್ಲ, ನಾವು ಫಸ್ಟ್ ಮೀಟಿಂಗ್ದಲ್ಲಿ ಸಬ್ಮಿಟ್ ಮಾಡಿದಾಗ ಆ ಲೆಟರ್ ಇತ್ತು ಅವ್ರಿಗೆ ಜಡ್ಜಿಗೆ ಕೊಟ್ಟದ್ದು. ಇವರು ರೀಸೆಂಟಾಗಿ ಒಂದು ಇದನ್ನು ತೊಗೊಂಡು ಹೋಗಿದ್ದಾರೆ ಅವರು, ಏನೋ ಸರ್ವಿಸ್ ಲೆಟರು. ಸೊ ಯಾವುದು ಇದು ಇರುತ್ತೆ, ಲೇಟೆಸ್ಟ್ ಇರುತ್ತೆ, ಅದನ್ನೇ ಕನ್ಸಿಡರ್ ಮಾಡ್ತಾರೆ ಅವರು. ನಮ್ಮದು ಸೆಪ್ಟೆಂಬರ್ದಲ್ಲಿತ್ತು. ಸೊ ಅವರಲ್ಲಿದ್ದ ಈಗ ಅದು ಕ್ಲೋಸ್ ಆಗಿಲ್ಲ ಕೇಸು, ಅವ್ರು ಡೇಟ್ ಮುಂದೆ ಹಾಕಿದ್ದಾರೆ. ನಿಮ್ಮಲ್ಲಿ ಯಾವುದಾದ್ರೂ ಡಾಕ್ಯುಮೆಂಟ್ ಇದ್ರೆ ಹೋಗಿ ಕೊಡಿ ಅಂತೇಳಿ ಅವರು ಜಡ್ಜ್ ಕೇಳಿದ್ದಾರೆ. ಅದು ಅವರಿಗೆ ಅವ್ರ ಕಡೆ ಇದ್ದರೆ ಸಬ್ಮಿಟ್ ಮಾಡಿ ಅವ್ರು ಕೃಪಾಂಕ ವಯೋಮಿತಿ ತೊಗೊಂಡ್ಬರ್ಬೋದು, ಅದಕ್ಕೆ ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಸೊ ಅವ್ರು ಅದನ್ನ ಹಿಡ್ಕೊಂಡು ಇವ್ರು ಏನು ಹೇಳಿದ್ದಾರೆ, ಇವರು ಅಬ್ಜೆಕ್ಷನ್ ಮಾಡಿದ್ದಾರೆ ಅಂತ. ನಾವು ಅಬ್ಜೆಕ್ಷನ್ ಆ ಕೃಪಾಂಕ ವಯೋಮಿತಿಗೆ ಮಾಡಿಲ್ಲ, ನಮ್ಮಲ್ಲಿ ಅವ್ಯವಹಾರ ಆಗಿದೆ ಅನ್ನೋದಕ್ಕೆ ನಾವು ಅಬ್ಜೆಕ್ಟ್ ಮಾಡಿದ್ವಿ ಅಷ್ಟೇ, ನಾವು ಅಬ್ಜೆಕ್ಟ್ ಮಾಡಿರೋದು.
ಸರ್, ಇನ್ನು ಈ ಅಕೌಂಟ್ಗಳ ಬಗ್ಗೆ ಮಾತನಾಡ್ತಾ ಇದ್ರಿ. ಈಗ ನ್ಯಾಷನಲೈಸ್ ಬ್ಯಾಂಕಲ್ಲಿ ಇರುವಂತಹ ಅಕೌಂಟ್ಗಳನ್ನು ತಮ್ಮ ಒಂದು ಈ ಬ್ಯಾಂಕಲ್ಲಿ, ಅಂದರೆ ಕೋಆಪರೇಟಿವ್ ಬ್ಯಾಂಕಲ್ಲಿ ಇಟ್ಟಿರುವಂಥದ್ದು ಅಂತೇಳಿ ಅಪವಾದ ಮಾಡ್ತಾ ಇದ್ದಾರೆ. ಸೊ ಅದರಿಂದ ಅವರು ಅವ್ಯವಹಾರ ಆಗಿದೆ ಅಂತ ಹೇಳಿ ಆರೋಪ ಮಾಡ್ತಾ ಇರುವಂಥದ್ದು ಸರ್, ಅದಕ್ಕೆ
ಈಗ ನಮ್ಮ ಸ್ಕೂಲಲ್ಲಿ ಸಿದ್ದೇಶ್ವರ ವಿದ್ಯಾವರ್ಧಕ ಸಂಘದ ನ್ಯಾಷನಲೈಸ್ ಬ್ಯಾಂಕು ಕೆನರಾ ಬ್ಯಾಂಕು, ಕೆನರಾ ಬ್ಯಾಂಕದಲ್ಲಿ ನಾವು ಕಮಿಟಿ ಎಂಟ್ರಿ ಆದಮೇಲೆ ಟೋಟಲ್ ಎಲ್ಲ ಅಕೌಂಟ್ಸನ್ನು ಚೆಕ್ ಮಾಡಿದ್ವಿ. ಚೆಕ್ ಮಾಡಿದ ಮೇಲೆ ಟೋಟಲ್ ನಮ್ಮ ಸ್ಕೂಲಲ್ಲಿ 9 ಅಕೌಂಟ್ ಇದೆ ಕೆನರಾ ಬ್ಯಾಂಕಲ್ಲಿ ಸ್ಕೂಲಿಂದು. ಸೊ ನಾನೇನು ಚೆಕ್ ನೋಡಿದ್ವಿ ಎಲ್ಲರೂ ಸೇರಿ, ನಮ್ಮ ಕಮಿಟಿಯವರು ಎಲ್ಲರೂ, ಇದರಲ್ಲಿ ಟರಾವದಲ್ಲಿ ಎಲ್ಲ ಇದೆ. ಅಕೌಂಟದಲ್ಲಿ ಏನು ಯಾವ ಅಕೌಂಟು ಯಾವ ಟೈಮ್ದಲ್ಲಿ ಯೂಸ್ ಮಾಡಬೇಕು ಅದನ್ನೆಲ್ಲ ಇದೆ. ಸೊ ನಾವೇನು ಇದನ್ನು ಎಲ್ಲರೂ ಸೇರಿ ಒಂದು ठराವ್ ಮಾಡಿ ಡಿಸೈಡ್ ಮಾಡಿದ್ದೀವಿ. ಕೆನರಾ ಬ್ಯಾಂಕಲ್ಲಿ 4 ಅಕೌಂಟ್ ಏನಿದೆ, ಒಂದು ಎಲ್ಲ ಪ್ರತಿಯೊಂದು ಅಂಗಸಂಸ್ಥೆಯಿಂದ ಅಲ್ಲಿ ಹಣ ಕಟ್ತಿದ್ರು. ನಮ್ಮದು ಗ್ರಾಮೀಣ ಸಂಸ್ಥೆ. ಸೊ ಒಬ್ರು ಕೆಲವೊಂದು 500 ಕೊಡ್ತಾರೆ ಒಂದು ದಿವಸ, ಒಂದು ದಿವಸ 300 ಕೊಡ್ತಾರೆ, ಒಂದು ದಿವಸ 1000 ಕೊಡ್ತಾರೆ. ಸೊ ಎಲ್ಲ ಚಲನ್ ತುಂಬಿದ ಮೇಲೆ ಒಂದೊಂದು ಚಲನಕ್ಕೆ ಕೆನರಾ ಬ್ಯಾಂಕ್ದವರು ಅದು ಫೀಸ್ ಆಗ್ತಿತ್ತು, ಅದು ಅರೌಂಡ್ 48 ರುಪೀಸು 50 ರುಪೀಸು. ಅದು ಕಲೆಕ್ಟ್ ಆಗ್ತಾ ಆಗ್ತಾ ಒಂದು ವರ್ಷಕ್ಕೆ ನಾವು ಲಾಸ್ಟ್ ಇಯರ್ದು ಇದನ್ನು ನೋಡಿದ್ವಲ್ಲ ಬ್ಯಾಲೆನ್ಸ್ ಶೀಟು, 69,000 ರೂಪಾಯಿ ಅದು ನಮಗೆ ಕಂಪ್ನಿ ಇದಕ್ಕೆ ಸಂಘಕ್ಕೆ ಬಂತು, ಚಾರ್ಜ್ ಆಗಿತ್ತು. ಸೊ ಅದಕ್ಕೆ ನಾವೆಲ್ಲರೂ ಕಮಿಟಿ ಮೀಟಿಂಗ್ ಮಾಡಿ ಹೇಳಿದು ಈ ಥರ ಆಗ್ತಾಯಿದೆ, ಈ 4 ಅಕೌಂಟು ಬರೀ ಅಮೌಂಟ್ ಜಮಾ ಮಾಡ್ಲಿಕ್ಕೆ ಅಷ್ಟೇ ಇದೆ, ಇನ್ನು ಬೇರೆ 4 ಅಕೌಂಟು ಅವರಿಗೆ ಸ್ಯಾಲ್ರಿ ಕೊಡಲಿಕ್ಕೆ. ಒಂದು ಮೇನ್ ಅಕೌಂಟು, ಅದು ಸಂಘದ ಮೇನ್ ಅಕೌಂಟ್, ಅದು ಆ ಮೇನ್ ಅಕೌಂಟಿಂದ ಅಂಗಸಂಸ್ಥೆಗೆ ಹೋಗ್ತಾವು, ಅಂಗಸಂಸ್ಥೆಯಿಂದ ಅವ್ರಿಗೆ ಪೇಮೆಂಟ್ ಹೋಗ್ತದೆ. ಉಳಿದ 4 ಅಕೌಂಟ್ ಏನಿದೆಯಲ್ಲ ಬರೀ ಜಮಾ ಮಾಡಲಿಕ್ಕೆ. ಅದಕ್ಕೆ ನಾವೇನು ಟರಾವ್ ಎಲ್ಲರೂ ಸೇರಿ ಡಿಸ್ಕಸ್ ಮಾಡಿ ठराವ್ ಮಾಡಿದ್ವಿ, ಈ 4 ಅಕೌಂಟ್ ಕ್ಲೋಸ್ ಮಾಡೋಣ, 4 ಅಕೌಂಟ್ ಕ್ಲೋಸ್ ಮಾಡಿ ಕೋಆಪರೇಟಿವ್ ಬ್ಯಾಂಕಲ್ಲಿ ಓಪನ್ ಮಾಡೋಣ. ಕೋಆಪರೇಟಿವ್ ಬ್ಯಾಂಕಲ್ಲಿ ಚಲನ್ ಕಟ್ಟೋದಕ್ಕೆ ಅದಕ್ಕೆ ಏನು ಇದು ಚಾರ್ಜ್ ಬೀಳೋದಿಲ್ಲ, ಫ್ರೀ ಆಫ್ ಚಾರ್ಜ್.
ಸೊ ಅದಕ್ಕೆ ಅದನ್ನೇನು ಮಾಡಿದ್ವಿ ನಾವು, ಅದನ್ನ 4 ಅಕೌಂಟ್ ಕ್ಲೋಸ್ ಮಾಡಿ ಇಲ್ಲಿ 4 ಅಕೌಂಟ್ ಓಪನ್ ಮಾಡಿ ಎಲ್ಲ 4 ಅಂಗ ಸಂಸ್ಥೆಗಳೇನು ಜಮಾ ಫೀಸ್ ಜಮಾ ಆಗ್ತದಲ್ಲ ಈ ಅಕೌಂಟಲ್ಲಿ ಜಮಾ ಮಾಡೋದು. ಈ ಅಕೌಂಟಿಂದ ನಮ್ಮ ಸಂಘದ ಮೇನ್ ಅಕೌಂಟ್ ಇದೆಯಲ್ಲ 364, ಆ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿ ಅವ್ರ ಅಕೌಂಟಿಂದ ಅಲ್ಲೇ ಕೆನರಾ ಬ್ಯಾಂಕಿಂದ ಅವ್ರ 4 ಅಕೌಂಟ್ ಇದ್ವಲ್ಲ ಅಲ್ಲಿ ಟ್ರಾನ್ಸ್ಫರ್ ಮಾಡಿ ಅವ್ರಿಗೆ ಸ್ಯಾಲ್ರಿ ಮಾಡ್ತಿದ್ವಿ. ಇಷ್ಟೇ. ಎಲ್ಲ ಇಲ್ಲಿವರೆಗೂ ಈ ಇವತ್ತಿನವರೆಗೂ ಎಲ್ಲ ಅಕೌಂಟು ಕೆನರಾ ಬ್ಯಾಂಕಲ್ಲೇ ಇರೋದು. ಎಕ್ಸೆಪ್ಟ್ ಇದು 4 ಏನಿದೆಯಲ್ಲ, 4 ಎದಕ್ಕೆ ಅಂದರೆ ಅದು ಚಾರ್ಜ್ ಆಗುತ್ತೆ ಅನ್ನೋ ಉದ್ದೇಶದಿಂದ ನಾವು ಇಲ್ಲಿ ಓಪನ್ ಮಾಡಿದ್ವಿ. ಓಪನ್ ಮಾಡಿ ಮತ್ತೆ ಅದು ಟ್ರಾನ್ಸ್ಫರ್ ಆಗೋದು 364ಕ್ಕೆ. ಅಲ್ಲಿಂದ ನಾವು ಇದಕ್ಕೆ ಅವರಿಗೆ ಪೇಮೆಂಟ್ಸ್ ಅಕೌಂಟ್ಸ್ ಇತ್ತಲ್ಲ ಅಲ್ಲಿ ಟ್ರಾನ್ಸ್ಫರ್ ಮಾಡಿ ಅವ್ರಿಗೆ ಪೇಮೆಂಟ್ ಮಾಡ್ತೀವಿ ಅಷ್ಟೇ, ಬೇರೆ ಏನಿಲ್ಲ.
ಸರ್, ಈಗ ಸರ್ ಎಲ್ಲೋ ಒಂದು ಕಡೆ ಅನುಮಾನ ಏನಂತಂದ್ರೆ, ಸಾಮಾನ್ಯರಿಗೆ ಈಗ ತಾವು ಕಮಿಟಿಯಲ್ಲಿ ಇರುವಂಥದ್ದು, ತಮ್ಮ ಒಂದು ಕೋಆಪರೇಟಿಗೆ ತಮ್ಮ ಒಂದು ಹಿತಾಸಕ್ತಿಗೋಸ್ಕರ ಬೆಳೆಸ್ಕೊಳ್ಳೋಕ್ಕೋಸ್ಕರ ಈ ಅಕೌಂಟ್ಸ್ನ ಮಾಡಿದ್ರ ಅಥವಾ DCCಯಲ್ಲಿ ಇಡ್ಬೋದಾಗಿತ್ತಲ್ಲ ಈ 4 ಅಕೌಂಟ್ಗಳನ್ನ?
ಅದೇ ಈಗ ನಮ್ಮದು ಅಕೌಂಟಲ್ಲಿ ಯಾಕೆ ನಾವು ನಮ್ಮಲ್ಲಿ ಮಾಡಿದ್ವಿ ಅಂತಂದರೆ, ನಮ್ಮ ಸಂಸ್ಥೆಯಲ್ಲಿ ಈಗೇನು ಇದು FD ಇದು ಒಂದು 3 FD ಇದ್ದವು. ಆ FDಗೆ ಕೆನರಾ ಬ್ಯಾಂಕ್ ನಮಗೆ 5.1% ಇದು ಕೊಡ್ತಿತ್ತು, ಏನೋ ಇಂಟ್ರೆಸ್ಟ್ ಕೊಡ್ತಿತ್ತು. ಅದು ಎಷ್ಟು 10 ವರ್ಷದಿಂದ ಬಂದಿದೆ ಅದು. ಸೊ ಆ ಅಮೌಂಟನ್ನು ನಾವೇನು ಮಾಡಿದ್ವಿ, ನಮ್ಮ ಸಂಘ ಈ ಪೇಮೆಂಟ್ ಮಾಡಲಿಕ್ಕೆ ನಾವು ಎಂಟ್ರಿ ಮಾಡಿದಾಗ, ನಮ್ಮ ಕಮಿಟಿಯವರು ಎಂಟ್ರಿ ಮಾಡಿದಾಗ ನಮ್ಮ ಸಂಸ್ಥೆಯಲ್ಲಿ ತಿಂಗಳಿಗೆ ಸ್ಯಾಲ್ರಿ ಕೊಡಲಿಕ್ಕೆ ವಿಚಾರ ಮಾಡಿ ನಾವು ಹಣ ಶೇಖರಣೆ ಮಾಡಿ ಸ್ಯಾಲ್ರಿ ಕೊಡಬೇಕಾಗ್ತಿತ್ತು ಪಾರ್ಟ್ ಟೈಮ್ ಶಿಕ್ಷಕರದ್ದು. ಸೊ ಅದಕ್ಕೇನು ಮಾಡಿದ್ವಿ, ಇದು 5.1% ಇದು ಇಂಟ್ರೆಸ್ಟ್ ರೇಟ್ ಇದೆ. ಕೋಆಪರೇಟಿವ್ ಬ್ಯಾಂಕ್ದಲ್ಲಿ ಹೆಚ್ಚು ಪರ್ಸೆಂಟ್ ಇದೆ. ಸೊ ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ಇಲ್ಲಿ ಅವನ್ನೆಲ್ಲ ಇದನ್ನು ಮಾಡಿ ನಮ್ಮ ಇದರಲ್ಲಿ 9% ಇಂಟ್ರೆಸ್ಟ್ ಕೊಟ್ಟು ಅದನ್ನು ಹಣ ಇದನ್ನು ಮಾಡಲಿಕ್ಕೆ ನಾವು ಮಾಡಿದ್ವಿ. ಬಂದಂಥ ಇನ್ಕಮನ್ನು ಅಟ್ಲೀಸ್ಟ್ ನಮ್ಮ ಅಭಿವೃದ್ಧಿ ಕೆಲಸಕ್ಕೆ ಉಪಯೋಗಿಸ್ಬೇಕಂತ ಹೇಳಿ ಅದು ಒಂದು. ಆಮೇಲೆ ನಾವು ಈಗೇನು ಕಮಿಟಿಗೆ ಎಂಟ್ರಿ ಆದಮೇಲೆ ನಮ್ಮ ಪ್ರಾಥಮಿಕ ಶಾಲೆ ಚನ್ವೀರ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳು ತುಂಬ ಜನ, ಆಮೇಲೆ ಇರೋದು ಒಂದೇ ಒಂದು ಸಣ್ಣ ಸ್ಕೂಲ್ ಬಸ್ಸು. ಅವ್ರನ್ನ ಕರ್ಕೊಂಡು ಕಳಿಸ್ಲಿಕ್ಕೆ ಇಲ್ಲಿಗ ನೀಲಾನಗರ ಆಯಿತು, ಮಲ್ಲಾಪುರ ಆಯಿತು, ಇಲ್ಲಿ ಬೂದಿನಗಡ ಆಯಿತು, ಇಲ್ಲಿಂದ ಕರ್ಕೊಂಡು ಕಳಿಸ್ಲಿಕ್ಕೆ ನಮಗೆ ಸೌಕರ್ಯ ಇರಲಿಲ್ಲ. ಇದನ್ನ ಬಸ್ ತಗೋಬೇಕಂತೇಳಿ ಹಿಂದಿನ ಕಮಿಟಿಯವರು ಒಂದು ಫೈಲ್ ಮಾಡಿ ಕೆನರಾ ಬ್ಯಾಂಕಿಗೆ ಸಬ್ಮಿಟ್ ಮಾಡಿದರು, ಅಂದರೆ ನಮಗೆ ಲೋನ್ ಕೊಡಿ ಅಂತೇಳಿ. ಅದು 3 ವರ್ಷದಿಂದ ಫೈಲ್ ಹಾಗೆ ಬಿದ್ದಿತ್ತು ಅದು. ಸೊ ಅವ್ರು ನಾವು ಆದಮೇಲೆ ನಾವೆಲ್ಲರೂ ಸೇರಿ ಒಂದು ಡಿಸೈಡ್ ಮಾಡಿದ್ವಿ, ಇಲ್ಲ ಕೆನರಾ ಬ್ಯಾಂಕಲ್ಲಿ ಲೋನ್ ತೊಗೊಂಡು ನಾವು ಹೊಸ ಬಸ್ ತೊಗೊಳ್ಳೋಣ ಅಂತ. ಬಟ್ ಅವ್ರ ಮ್ಯಾನೇಜರ್ ಜೊತೆ ಮೀಟಿಂಗ್ ಮಾಡಿದ್ವಿ ನಾವೆಲ್ಲರೂ. ಮೀಟಿಂಗ್ ಮಾಡಿದ ಅವ್ರಂದ್ರು, ಇಲ್ಲ ನಿಮ್ಮದು ಬ್ಯಾಲೆನ್ಸ್ ಶೀಟ್ 3 ವರ್ಷದ ಬ್ಯಾಲೆನ್ಸ್ ಶೀಟ್ ಬೇಕು ಅಂದರು. ಬ್ಯಾಲೆನ್ಸ್ ಶೀಟ್ ಕೊಟ್ಟರೆ ನಮ್ಮದು ಬ್ಯಾಲೆನ್ಸ್ 0, ಅಂದರೆ ಏನು ಪ್ರಾಫಿಟ್ ಮಾರ್ಜಿನೇ ಇಲ್ಲ. ಸೊ ಅದಕ್ಕೆ ಅವ್ರು ಏನಂತವ್ರು, ಇಲ್ಲ ನಾವು ಹೇಗೆ ಅವರಿಗೆ ಲೋನ್ ಕೊಡಬೇಕು, ಏನು ಗ್ಯಾರಂಟಿ ಅಂತ. ಸೊ ಆ ಇದರಿಂದ ನಾನು ನಮ್ಮ ಸಂಘದ ಅಭಿಮಾನದಿಂದ ನಮ್ಮ ಇದ್ದಿದ್ದೇನಿದೆ ಅಲ್ಲ ಅದಕ್ಕೆ ನಾವು ಅವ್ರಿಗೇನು ಹೇಳಿದ್ವಿ, ಆಯಿತು ನಮ್ಮ ಕೋಆಪರೇಟಿವ್ ಬ್ಯಾಂಕಿಂದ ನಾವು ಬಸ್ಸಿಗೆ ಲೋನ್ ಕೊಡ್ತೀವಿ, ಲೋನ್ ಕೊಟ್ಟರೆ ಯಾಕಂದರೆ ನಾವೇ ಆಡಳಿತ ಮಂಡಳಿ ಇರ್ತೀವಿ, ನೋಡೋಣ ಅದನ್ನು ಇದನ್ನು ಮಾಡ್ಕೊಂಡು ಹೇಗಾದರೂ ನಿಭಾಯಿಸ್ಕೊಂಡು ಎಲ್ಲ ಸಂಘ ಸಂಸ್ಥೆಗಳ ಖರ್ಚು ಎಲ್ಲ ಕಡಿಮೆ ಮಾಡಿ ಉಳಿತಾಯ ಮಾಡಿ ಅದರ ಇನ್ಸ್ಟಾಲ್ಮೆಂಟ್ ತುಂಬ್ಕೊಂತ ಹೋಗೋಣ ಅನ್ನೋ ಉದ್ದೇಶದಿಂದ ನಮ್ಮ ಬ್ಯಾಂಕಿಂದ ಲೋನ್ ಕೊಟ್ಟು ಆ ಬಸ್ ತೊಗೊಂಡ್ವಿ. ಅದು ಆಮೇಲೆ ಇನ್ನೊಂದು ವಿಚಾರ, ಸೊ ಇದು ಹಾಗೆ ಹೋಯ್ತಿದ್ದು, ಎಲ್ಲ ಬಸ್ ಆಯಿತು, ಎಲ್ಲ ಆಯಿತು, ಎಲ್ಲ ನಡ್ಕೊಂಡು ಹೋಯ್ತು.
ಸರಿ.
ಆಮೇಲೆ ನಮ್ದೇನು ಆಗಳ ಹೇಳಿದ್ನಲ್ಲ ನಿಮ್ಗೆ, ಕೆನರಾ ಬ್ಯಾಂಕಲ್ಲಿ 5.1% ಇಂಟ್ರೆಸ್ಟ್ ಇತ್ತು. ಅಲ್ಲಿ ಇದ್ದಂಥ ಒಂದು 25 ಲಕ್ಷ ರೂಪಾಯಿನ ನಾವು ನಮ್ಮ ಬ್ಯಾಂಕಿಗೆ ಟ್ರಾನ್ಸ್ಫರ್ ಮಾಡಿ 9% ಕೊಟ್ಟಿವಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಂದು ಯಾಕ ನಾನು ಸಂಘದ ಒಬ್ಬ ಕಾರ್ಯದರ್ಶಿ ಮತ್ತು ಆ ಬ್ಯಾಂಕಿನ ಇದು, ಅದಕ್ಕೆ ನಾನು 25 ಲಕ್ಷ ರೂಪಾಯಿ ನಮ್ಮಲ್ಲಿ FD ಇಟ್ಟರೆ ಅದಕ್ಕೊಂದು ಸೆಕ್ಯೂರಿಟಿ ಬರುತ್ತೆ ಬಸ್ಸಿಗೆ ಅನ್ನೋ ಉದ್ದೇಶದಿಂದ ನಮ್ಮ ಬ್ಯಾಂಕ್ ಮಾಡಿದ್ದು.
ಹ್ಮ್ ಓಕೆ.
ಇಲ್ಲ ಅಂದ್ರೆ DCC ಮಾಡ್ಬೋದಿತ್ತು.
ಸರಿ.
ಆ ಉದ್ದೇಶದಿಂದ ಮಾಡಿದ್ದಷ್ಟೇ, ಬೇರೆ ಏನಿಲ್ಲ. ಹಾಂ, ಆಮೇಲೆ ಇನ್ನೊಂದು, ನಾವು ಬಸ್ ಇದೆಯಲ್ಲ, ಆ ಬಸ್ಸಿಗೆ ನಾವು 19,75,000 ರೂಪಾಯಿ ಲೋನ್ ಕೊಟ್ಟಿವಲ್ಲ, ನಮ್ಮ ಇದೇನು ಕೋಆಪರೇಟಿವ್ ಬ್ಯಾಂಕ್ ಪ್ರಕಾರ 16% ಇದೆ.
ಹ್ಮ್ ಹ್ಮ್
ವೆಹಿಕಲ್ ಲೋನ್ 15%, 16% ಇರುತ್ತೆ. ನಾವು ಸಂಘಕ್ಕೆ ಒಂದು ಒಳ್ಳೆಯದಾಗಲಿ, ಊರಿಗೆ ಸ್ಕೂಲಿಗೆ ಒಂದು ಒಳ್ಳೆಯದಾಗಲಿ ಅಂತೇಳಿ 11% ಅದನ್ನು ರೆಡ್ಯೂಸ್ ಮಾಡಿ, ನಮ್ಮ ಸಂಘದ ಎಲ್ಲ ಮೀಟಿಂಗ್ ಮಾಡಿ ರೆಡ್ಯೂಸ್ ಮಾಡಿ 11%ಗೆ ಇಂಟ್ರೆಸ್ಟಿಗೆ ಕೊಟ್ಟಿದ್ದೀವಿ.
ಹ್ಮ್ ಓಕೆ.
ಸೊ ಇದು ಒಂದು ಅಂದರೆ ನಮ್ಮ ಬ್ಯಾಂಕಿನಿಂದ ಆಗುವಂಥ ಲಾಭಗಳು ಸಹಿತ ಸಂಘಕ್ಕೆ ಹೋಗಲಿ ಅನ್ನೋ ಉದ್ದೇಶದಿಂದ ನಾವು ಮಾಡಿದ್ದು.
ಹ್ಮ್ ಹ್ಮ್ ಹಾಂ
ಇದನ್ನೆಲ್ಲ ನಾವು ಠರಾವದಲ್ಲಿ ಎಲ್ಲ ಬರೆದಿದ್ದೀವಿ ನಾವು.
ಓಕೆ ಸರ್.
ಬೇಕಾದ್ರೆ ನೀವು ಓದ್ಬೋದು ಎಲ್ಲ ಪ್ರತಿಯೊಂದು ವಿಷಯನು.
ಹ್ಮ್ ಹ್ಮ್ ಹ್ಮ್
ಬ್ಯಾಂಕ್ ಅಕೌಂಟ್ ಕ್ಲೋಸ್ ಮಾಡೋದು, ನಮ್ಮಲ್ಲಿ ಬ್ಯಾಂಕ್ ಅಕೌಂಟ್ ಮಾಡೋದಕ್ಕೆ ಎಲ್ಲ ನಮ್ಮ 11 ಜನ ಸದಸ್ಯರು ಸಹಿ ಮಾಡಿದ್ದಿದೆ, ಒಪ್ಪಿಗೆ ಇದೆ.
ಓಕೆ.
ಆಮೇಲೆ ನಾವು ಅದರ ಬ್ಯಾಂಕ್ ಲೋನ್, ಅದು ಬಸ್ಸಿಗೆ ಲೋನ್ ತಗೋಬೇಕಾದ್ರೆ ಅದನ್ನು ಠರಾವದಲ್ಲಿದೆ.
ಸರಿ.
ಪ್ರತಿಯೊಂದು ವಿಷಯ ನಿಮಗೆ ಇದನ್ನು ಕಾಪಿ ಕೊಡ್ತೀನಿ ನಿಮಗೆ, ಬೇಕಾದ್ರೆ ನೀವು ನೋಡ್ಬೋದು.
ಹಾಂ ಸರ್, ಇನ್ನೊಂದು ಏನಂದರೆ, ಓರ್ವ ವ್ಯಕ್ತಿ ತಮ್ಮ ಒಂದು ಹೈಸ್ಕೂಲ್, ಅಂದರೆ ಬೇರೆ ಒಂದು ಹೈಸ್ಕೂಲ್ನಲ್ಲಿ ಆತ ಫೋರ್ಜರಿಯಾಗಿ ಇದನ್ನು ಎಕ್ಸ್ಪೀರಿಯನ್ಸ್ ಲೆಟರ್ ತೆಗೆದುಕೊಂಡು ಹೋಗಿ ಸಿಕ್ಕ ಬಿದ್ದಿದ್ದು ಅಂತಕ್ಕಂಥದ್ದು, ಅದು ಕಮಿಟಿ ಗಮನಕ್ಕೆ ಬರಲಿಲ್ವಾ ಹೇಗೆ?
ಇಲ್ಲ, ಆ್ಯಕ್ಚುಲಿ ಇದು ಏನಾಗಿದೆ ಅಂದರೆ, ಅಲ್ಲಿ ನಮ್ಮ ಒಂದು ಅಂಗಸಂಸ್ಥೆ, ಆ ಅಂಗಸಂಸ್ಥೆಯಲ್ಲಿ ಒಬ್ಬರು ಪಾರ್ಟ್ ಟೈಮಿಗೆ ಕೆಲಸ ಮಾಡ್ತಾ ಇದ್ದಾರೆ.
ಹಾಂ ಹಾಂ
ಕೆಲಸ ಮಾಡೋ ಟೈಮ್ದಲ್ಲಿ ಅವರು ಸೇಮ್ ಇದೇ ಥರ ಹೋಗಿದ್ರು. ಇಲ್ಲ, ನಾನು 15 ವರ್ಷ ಸರ್ವಿಸ್ ಮಾಡಿದ್ದೀನಿ, ನಮಗೆ ಸರ್ವಿಸ್ ಬೇಕು ಅಂತೇಳಿ. ಆ ಸರ್ವಿಸ್ ಸರ್ಟಿಫಿಕೇಟನ್ನು ಅಲ್ಲಿ ಮುಖ್ಯಾಧಿಕಾರಿಗಳು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಅದು ಕೊಟ್ಟು ಆಮೇಲೆ ಅವರೇನು ಅವ್ರ ಜೊತೆಯಲ್ಲೇ ಇವರೇನು ಬೇರೆ ಒಬ್ಬರು ಅಂತ ಹೇಳಿದ್ರಲ್ಲ ನೀವು, ಸೊ ಅವರಿಗೂ ಸರ್ವಿಸ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ಅಂಥೇಳಿ ಅವರು ಅದನ್ನು ಕಲ್ಪನೆ ಮಾಡ್ಕೊಂಡಿದ್ದಾರೆ.
ಹ್ಮ್
ಬಟ್ ನಾನು ನಮ್ಮ ಮುಖ್ಯಸ್ಥರು ಕೇಳಿದ ಮೇಲೆ, ಹೆಡ್ ಮಾಸ್ತರ್ ಕೇಳಿದ ಮೇಲೆ, ಇಲ್ಲ ಸರ್, ನಾನು ಅವರಿಗೆ ಇದನ್ನು ಕೊಟ್ಟಿಲ್ಲ, ಏನೋ ಸರ್ವಿಸ್ ಸರ್ಟಿಫಿಕೇಟ್ ಕೊಟ್ಟಿಲ್ಲ.
ಹ್ಮ್ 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 ಓಕೆ.
ಸರ್ವಿಸ್ ಸರ್ಟಿಫಿಕೇಟ್ ಕೊಟ್ಟಿರೋದು ನಮ್ಮ ಶಾಲೆಯಲ್ಲಿ ಕೆಲಸ ಮಾಡುವಂಥ ಒಬ್ಬ ಶಿಕ್ಷಕನಿಗೆ ಮಾತ್ರ.
ಹ್ಮ್ ಹ್ಮ್ ಹ್ಮ್
ಬೇರೆಯವ್ರು ಏನಿದ್ದಾರಲ್ಲ ಅವರಿಗೆ ನಾವು ಸರ್ಟಿಫಿಕೇಟ್ ಕೊಟ್ಟಿಲ್ಲ. ಅವ್ರು ಏನು ಮಾಡಿದ್ದಾರೆ ಗೊತ್ತಿಲ್ಲ. ಬಟ್ ಅದು ಒಂದು ಲೆಟರ್ ಏನೋ ಅವರಿಗೆ ಬಂದಿತ್ತಂತೆ, ಇಲ್ಲ ಹಿಂಗಿಂಗೆ ಈ ಥರ ನಿಮ್ಮದು ಫೋರ್ಜರಿ ಮಾಡಿ ನಿಮ್ಮದು ಸರ್ಟಿಫಿಕೇಟ್ ತೊಗೊಂಡಿದ್ದಾರೆ ಅಂತೇಳಿ. ಅದನ್ನು ಅವರು ಕೇಸ್ ಹಾಕಿದರು. ಕೇಸ್ ಹಾಕಿದ ಮೇಲೆ ಮತ್ತೆ ಅವ್ರು ಏನು ಫೋರ್ಜರಿ ಮಾಡಿ ತೊಗೊಂಡಿದ್ರಲ್ಲ, ಅವರು ಬಂದು ಸಂಧಾನ ಮಾಡಿ ಅವ್ರ ಜೊತೆಯಲ್ಲಿ ಮಾತಾಡ್ಕೊಂಡು ಇಲ್ಲ ನಮ್ಮದು ತಪ್ಪಾಗಿದೆ ಅಂಥೇಳಿ ಏನೋ ಹೇಳಿ ಅದನ್ನು ಕೇಸ್ ಹಿಂದಕ್ಕೆ ತೊಗೊಂಡ್ರು. ಇದು ನನಗೆ ಇದು ತೆಗೆದುಕೊಂಡ ಮೇಲೆ ಗಮನಕ್ಕೆ ಬಂದದ್ದು.
ಓಕೆ.
ಸೊ ಅದಕ್ಕೆ ನಾನು ಮುಖ್ಯ ಅವ್ರು ಕೇಳಿದೆ ನಾನು, ಇದು ಈ ಥರ ಆಗಿದೆ ಹೌದಾ ಅಂತೇಳಿ. ಹೌದು ಸರ್, ಈ ಥರ ಆಗಿತ್ತು, ಆಮೇಲೆ ಮತ್ತೆ ನಮಗೆ ಕರೆಸಿ ತಪ್ಪಾಗೈತೆ ಅಂತ ಹೇಳಿ ಅವ್ರು ಹಿಂದೆ ತೊಗೊಂಡ್ರು ಅಂತ ಅನ್ನೋ ಈ ವಿಷಯ ನನಗೆ ಗೊತ್ತಿದೆ.
ಸರ್, ಈಗ ಒಟ್ಟಾರೆಯಾಗಿ ಕೊನೆಯದಾಗಿ ಸರ್, ಏನು ಕ್ಲಾರಿಫಿಕೇಶನ್ ಕೊಡ್ತೀರಿ? ಅಥವಾ ವಿಶ್ವ ಅವರು ಮುಂದುವರಿತಾರಾ ಅಥವಾ ಯಾವ ಥರ ಒಂದು ಕಮಿಟಿ ನಿರ್ಧಾರ ಒಟ್ಟಿನಲ್ಲಿ ಲಾಸ್ಟ್ ಕೊನೆಯದಾಗಿ ಏನಂತ ಸರ್?
ಈಗ ನಮ್ದೇನಿದೆ, ನಾವು ಒಂದು ಒಳ್ಳೆ ಭಾವನೆಯಿಂದ ಊರಿನ ಒಂದು ಶಾಲೆ ಆತು, ಸಂಘ ಆತು, ಮಠ ಆತು, ಒಂದು ಒಳ್ಳೆ ಅಭಿವೃದ್ಧಿ ಆಗಲಿ ಅಂಥೇಳಿ ನಾವು ಬಯಸಿ ಬಂದವರು. ನಮ್ಮ ಕಮಿಟಿಯಲ್ಲಿ ಈಗಿದ್ದಂಥ ಎಲ್ಲ ಜನ, ಈಗ ನಮ್ಮ ಕಮಿಟಿಯಲ್ಲಿ ರಾಜು ಚಿತ್ತವಾಡಿಗರು ಇದ್ದಾರೆ, ಆಮೇಲೆ ಕೋಟಿಗಲ್ ಸರ್, ಗುಲ್ಗಂಜಿ ಸರ್ ಇದ್ದಾರೆ, ಆಮೇಲೆ ಎಲ್ಲರೂ ಆಲ್ಮೋಸ್ಟ್ ಎಲ್ಲರ ಟೀಮು ಈಗೇನು ನಮ್ದು ಇದ್ದಾರೆ, ಬಾಬು ಆಯಿತು, ಆಮೇಲೆ ಇವರು ಹಳ್ಳೂರ, ಬಿಲ್ಲಾರ, ಇವರೆಲ್ಲ ಎಲ್ಲರೂ ಒಂದು ಒಂದು ಪರಿಶ್ರಮ ಪಟ್ಟು ಆಮೇಲೆ ನಮ್ಮ ಸ್ಕೂಲ್ ಅಭಿವೃದ್ಧಿ ಆಗ್ಬೇಕು, ಎಲ್ಲ ಒಳ್ಳೆ ಉದ್ದೇಶದಿಂದ ನಾವು ಈ ಸಂಘ ಸಂಸ್ಥೆಯಲ್ಲಿ ಸೇರಿದವರು. ನಾವು ಬಂದ ನಂತರ ಒಂದು ವರ್ಷದಲ್ಲಿ ನೀವು ನೋಡ್ತಾ ಇದ್ದೀರಿ ಶಾಲೆ ಯಾವ ರೀತಿ ಅಭಿವೃದ್ಧಿ ಹೊಂದ್ತಾ ಇದೆ. ಮೊದಲು ಪೇಂಟ್ ಇದ್ದಿದ್ದಿಲ್ಲ, ಪೇಂಟ್ ಮಾಡಿಸಿದ್ವಿ. ಆಮೇಲೆ ಗರ್ಲ್ಸ್ ಟಾಯ್ಲೆಟ್ ಇದ್ದಿದ್ದಿಲ್ಲ, ಟಾಯ್ಲೆಟ್ಸ್ ಆಯಿತು, ಈಗ ಬಾಯ್ಸ್ ಟಾಯ್ಲೆಟ್ ಆಗಿದೆ. ಆಮೇಲೆ ಮತ್ತೆ ನಮ್ಮದು ಡೆಸ್ಕ್ ಇದ್ದಿದ್ದಿಲ್ಲ ಮಕ್ಕಳಿಗೆ ಕೂಡ್ಲಿಕ್ಕೆ, ಆ ಡೆಸ್ಕ್ ತಂದಿದ್ದೀವಿ ನಾವು. ಪ್ರತಿಯೊಂದು ವಿಷಯದಲ್ಲಾಗಲಿ ಪ್ರತಿಯೊಂದು ಸಂದರ್ಭದಾಗಲಿ ಒಳ್ಳೆ ರೀತಿ ಫಂಕ್ಷನ್ ಮಾಡಿ ಒಂದು ಒಳ್ಳೆ ಮಾದರಿ ಶಾಲೆ ಅಂತೇಳಿ ನಾವು ನಡೆಸ್ಕೊಂಡು ಹೋಗ್ತಾ ಇದ್ವಿ. ಆಮೇಲೆ ಲಾಸ್ಟ್ ಇಯರ್ ಒಂದು ವರ್ಷ ಕಂಪ್ಲೀಟ್ ಆದಮೇಲೆ ಎಲ್ಲ ಜನಗಳಿಗೆ ಗೊತ್ತಾಯ್ತಿದ್ದು ನಾವು ಪರಿವರ್ತನೆ ಮಾಡಿ ಒಂದು ಅಭಿವೃದ್ಧಿ ಮಾಡ್ತೀವಿ ಅಂತ. ಅದಕ್ಕೆ ಪ್ರಾಥಮಿಕ ಶಾಲೆಯಲ್ಲಿ 700ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಸ್ಟ್ರೆಂತ್ ಆಗಿದೆ. ಈಗ ಪ್ರತಿಯೊಂದು ಊರಿನಲ್ಲಿ ನಾವು ನೋಡ್ತಾ ಇದ್ದೀವಿ, ಮಕ್ಕಳನ್ನ ಮನೆ ಮನೆಗೆ ಹೋಗಿ ನಮ್ಮ ಸ್ಕೂಲಿಗೆ ಅಡ್ಮಿಷನ್ ಮಾಡಿಸಿ ಅಡ್ಮಿಷನ್ ಮಾಡಿಸಿ ಅಂತ ಕೇಳ್ತಾರೆ. ಬಟ್ ನಮ್ಮಲ್ಲಿ ಹಾಗಿಲ್ಲ. ನಮ್ಮ ಸ್ಕೂಲಿನ ಅಭಿವೃದ್ಧಿ, ನಮ್ಮ ಕಮಿಟಿ ಕೆಲಸ ನೋಡಿ ಎಲ್ಲರೂ ಒಟ್ಟಿಗೆ ಆಗಿ ಕೆಲಸ ಮಾಡೋದನ್ನು ನೋಡಿ ತಾವಾಗಲೇ ಬಂದು ಬೂದಿನಗಡದಿಂದ ಒಂದು 50 ಸ್ಟೂಡೆಂಟ್ಸು, ಮೊದಲು ಯಾರೂ ಇದ್ದಿದ್ದಿಲ್ಲ, ಅಲ್ಲಿಂದ 50 ಸ್ಟೂಡೆಂಟ್ಸ್ ಒಂದೇ ಟೈಮಿಗೆ ಬಂದು ಅಡ್ಮಿಷನ್ ಮಾಡಿಸಿದ್ರು. ಇದರ ಅರ್ಥ ಏನು ಅಂದರೆ ಡೆವಲಪ್ ಆಗ್ತಾ ಇದೆ, ಒಳ್ಳೆ ಆಡಳಿತ ಕೊಡ್ತಾ ಇದ್ದಾರೆ, ಶಿಕ್ಷಕರು ಒಳ್ಳೆ ಕೆಲಸ ಇದನ್ನ ಮಾಡ್ತಿದ್ದಾರೆ ಅನ್ನೋ ಉದ್ದೇಶದಿಂದ ನಾವು ಇದನ್ನ ಮಾಡಿದ್ವಿ. ಈಗ ನಮ್ಮದು ಉದ್ದೇಶ ಅಷ್ಟೇ, ಶಾಲೆ ಮುಂದುವರಿಬೇಕು, ನಮ್ಮ ನೇಮಕಾತಿ ಏನಿದೆಯಲ್ಲ ಪಾರದರ್ಶಕವಾಗಿ ಆಗಬೇಕು, ಒಳ್ಳೆ ಶಿಕ್ಷಕರು ಬರಬೇಕು. ನಮಗೆ ಏನೂ ಬೇಡ, ಏನು ಇದು ಇದೆ ಅದನ್ನ ಏನೂ ಬೇಡ, ಒಳ್ಳೆ ಪಾರದರ್ಶಕವಾಗಿ ಒಳ್ಳೆ ಶಿಕ್ಷಕರು ಬಂದು ಜಾಯಿನ್ ಆಗಿ ಶಾಲೆ ಏನಿದೆ ಅಲ್ಲ ಆ ಶಾಲೆ ಅಭಿವೃದ್ಧಿ ಬೆಳಬೇಕು. ನಮಗೇನಿದೆ ಗೌರ್ಮೆಂಟ್ ನಾರ್ಮ್ಸ್ ಕೊಟ್ಟಿದ್ದಾರೆ ನಮಗೆ ನೇಮಕಾತಿ ಮಾಡಲಿಕ್ಕೆ. ಎಲ್ಲರನ್ನೂ ಅಪ್ಲಿಕೇಶನ್ ತಗೋಬೇಕು, ತಗೊಂಡ ನಂತರ 1:10 ಅದನ್ನು ಪರ್ಸೆಂಟೇಜ್ ತೆಗಿಬೇಕು. 1:10ದಲ್ಲಿ ತೆಗೆದ ಮೇಲೆ ನಮ್ದೇನು 3 ಮ್ಯಾನ್ ಕಮಿಟಿ ಇದು ಆಗುತ್ತೆ. ಆ 3 ಮ್ಯಾನ್ ಕಮಿಟಿಯಲ್ಲಿ ಯಾರು ಟಾಪ್ದಲ್ಲಿ ಬರ್ತಾರೆ ಅವರಿಗೆ 1:3 ತೆಗಿತೀವಿ. ಮತ್ತೆ 1ರಿಂದ 3 ತೆಗೆದು ಅವ್ರ ಜೊತೆ ಮತ್ತೆ ನಾವು ಸಂವಾದ ಮಾಡಿ ಒಳ್ಳೆ ಯಾರು ಟೀಚರ್ ಇರ್ತಾರೆ ಅವ್ರನ್ನೇ ತಗೊಳ್ಳೋದು. ಒಳ್ಳೆ ತಗೊಂಡು ಶಾಲೆ ಅಭಿವೃದ್ಧಿ ಮಾಡಿ ಮುಂದೆ ಏನಿದೆಯಲ್ಲ ನಮ್ದು ಇದೊಂದು ಟೀಮ್ ಒಳ್ಳೆ ರೀತಿಯಿಂದ ಮುಂದುವರಿಲಿ, ಒಳ್ಳೆ ರೀತಿಯಿಂದ ಆಗಲಿ ಅನ್ನುವುದು ಒಂದೇ ನಮ್ಗೆ ಉದ್ದೇಶ. ಈಗ ಇವರು ಈ ಥರ ಪಾರ್ಟ್ ಟೈಮ್ ಟೀಚರ್ಸು ಈ ಥರ ವ್ಯವಸ್ಥೆ ನಮ್ಮ ಅಭಿವೃದ್ಧಿಗೆ ಅಥವಾ ನಮ್ಮ ಇದಕ್ಕೆ ಕುಂಠಿತ ತಂದಂಗೆ ಆಗ್ತದೆ. ಯಾಕಂದ್ರೆ ಈ ಶಾಲೆ ಹೆಸರು ಕೆಟ್ಟது ಈಗ ಅದು ಮಕ್ಕಳು. ಆಮೇಲೆ ಇನ್ನೊಂದು ಏನಾಗುತ್ತೆ, ಈ ರೀತಿ ಈ ವಿಶ್ವನಾಥ ಅನ್ನೋರು ಶಾಲೆಯಲ್ಲಿ ಈ ರೀತಿ ಘಟನೆ ಮಾಡಿದ್ದು ಆ ಮಕ್ಕಳ ಮೇಲೆ ಬಹಳ ಪರಿಣಾಮ ಬೀಳುತ್ತೆ ಇದು. ಯಾಕಂದ್ರೆ ಮುಂದೆ ಎಕ್ಸಾಮ್ ಬರ್ತದೆ, ಸೊ ಆ ಪರಿಣಾಮ ನಾವು ಈಗ ಹೋಗಲಾಡಿಸ್ಬೇಕು ಅದನ್ನು. ಯಾಕಂದ್ರೆ ಅದು ನಮ್ಮ ಕಮಿಟಿ, ನಮ್ಮ ಶಿಕ್ಷಕರ ಗ್ರೂಪಿನ ಮೇಲೆ ಜವಾಬ್ದಾರಿ ಅದು. ಸೊ ಅದಕ್ಕೋಸ್ಕರ ನಾವು ಏನು ಒಳ್ಳೆಯ ಕೆಲಸ ಮಾಡಬೇಕಾಗಿರ್ತದೆ ಅದನ್ನು ಮಾಡಿ, ಇದನ್ನು ಅವರ ಮಕ್ಕಳ ತಲೆಯಲ್ಲಿ ಇರುವಂಥ ಇದನ್ನು ತೆಗೆದು ಒಳ್ಳೆಯ ರೀತಿ ಪರೀಕ್ಷೆ ಮಾಡಿಸಿ ಅವ್ರು ನಮ್ಮ ಪರ್ಸೆಂಟೇಜ್ ಸ್ಕೂಲಿಗೆ ಒಳ್ಳೆ ಬರಲಿ ಅನ್ನೋ ಉದ್ದೇಶದಿಂದ ಇದನ್ನು ಮಾಡಿದ್ವಿ ಅಷ್ಟೇ. ನಮ್ಮ ಕಮಿಟಿಯಲ್ಲಿ ಎಲ್ಲ ಜನ ಒಟ್ಟಿಗೆ ಇದ್ದೀವಿ. ಬಟ್ ಆದರೆ ಅವರಿಗೆ ಈಗೇನು ಆಪಾದನೆ ಮಾಡಿದಾರಲ್ಲ, ಈ ಆಪಾದನೆ ಮಾಡಿದವರು ಅವರ ಮನಸ್ಥಿತಿ ಏನಿದೆ ಗೊತ್ತಿಲ್ಲ ನನಗೆ. ಯಾಕಂದರೆ ನಾವು ಎಲ್ಲ ಆಲ್ಮೋಸ್ಟ್ ಎಲ್ಲ ಒಂದು ಇಲ್ಲಿವರೆಗೆ ಒಂದು 20 ಮೀಟಿಂಗ್ಸ್ ಮಾಡಿರಬೇಕು. 20 ಮೀಟಿಂಗ್ಸಲ್ಲಿ ಲಾಸ್ಟ್ ಒಂದು 5-6 ಮೀಟಿಂಗ್ಸಲ್ಲಿ ಅವರು ಇಲ್ಲಿ ಬಂದು ನಮ್ಮಲ್ಲೇ ಇದು ಮೀಟಿಂಗ್ ಬರಲಿಲ್ಲ. ಆಮೇಲೆ ನಾವೇನಾದರೂ ಇಲ್ಲಿ ಚರ್ಚೆ ಮಾಡಿ ಅವ್ರಿಗೆ ಏನಾದರೂ ಹೇಳಿದರೆ ಅವ್ರದ್ದೇ ಒಂದು ವಿಚಾರ ಬೇರೆ. ನಾನು ಅವ್ರಿಗೆ ಹೇಳ್ತಾ ಇದ್ದೆ ಮೀಟಿಂಗ್ ಬಂದಾಗ, ನಿನಗೆ ಏನಾದರೂ ಕ್ಲಾರಿಫಿಕೇಶನ್ ಇತ್ತಂದರೆ ಅಕೌಂಟ್ಸ್ ಬಗ್ಗೆ ಆಗಲಿ ಅಥವಾ ನಮ್ಮ ಅಭಿವೃದ್ಧಿ ಕೆಲಸದ ಬಗ್ಗೆ ಆಗಲಿ ಸ್ಕೂಲಿನ ಬಗ್ಗೆ ಆಗಲಿ ಯಾವುದೇ ಇತ್ತು ಅಂತಂದ್ರೂ ಸಹಿತ ನೀವು ಬಂದು ನೇರವಾಗಿ ಕೇಳಿ. ಹಾಂ, ಆಮೇಲೆ ನಾವು ಎಲ್ಲ ಕಮಿಟಿಯವರು ಸೇರ್ಕೊಂಡು ಮಾತಾಡೋಣ, ಮಾತಾಡಿ ಚರ್ಚೆ ಮಾಡಿ ಆಮೇಲೆ. ಬಟ್ ಅವರಿಗೆ ಏನು ತಿಳಿತೋ ಗೊತ್ತಿಲ್ಲ, ಏನೇ ಎಲ್ಲಿ ಹೋದರೂ ಸಹಿತ ಇಲ್ಲ ಅವ್ರದ್ದಿದು ಆಗಬೇಕು ಇವ್ರದ್ದಿದು ಆಗಬೇಕು, ಬರೇ ಇದರಲ್ಲಿ ಇದೇ ವಿಚಾರದಲ್ಲಿ ಅವ್ರಿಗೆ ಸ್ವಂತ ವಿಚಾರ ಇದೆಯೋ ಇಲ್ಲೋ ಗೊತ್ತಿಲ್ಲ. ಬಟ್ ಅವ್ರು ಯಾರು ಪ್ರಚೋದನೆಯಿಂದ ಮಾಡ್ತಾರೋ ಅದು ನಮ್ಗೆ ಗೊತ್ತಿಲ್ಲ. ಸೊ ಅದಕ್ಕೆ ನಾನು ಹೇಳ್ತಾ ಇರೋದು, ನಮ್ಮ ಕಮಿಟಿಯಲ್ಲಿ ಎಲ್ಲರೂ ಕುಂತು ಏನು ನಿರ್ಣಯ ತಗೊಂತೀವಿ ಅದ ಫೈನಲ್ಲು. ಬಟ್ ಅವರಿಗೆ ಅದು ಆಗ್ತಿಲ್ಲ. ಯಾವಾಗಾದ್ರೂ ನಾವು ಚರ್ಚೆ ಮಾಡಿದ ತಕ್ಷಣ ಇಲ್ಲ ನಾಳೆ ಒಂದು 2 ದಿವಸ ಬಿಟ್ಟು ಹೇಳ್ತೀವಿ ರೀ. ಪ್ರತಿಯೊಂದು ಮೀಟಿಂಗ್ನಲ್ಲಿ ಹೀಗೆ. ಈಗೇನು ನಾವು ಚರ್ಚೆ ಎಲ್ಲರೂ ಕುಂತು ಚರ್ಚೆ ಮಾಡ್ತೀವಲ್ಲ, ಆ ಚರ್ಚೆ ಮಾಡಿದ್ದಕ್ಕೆ ಅವ್ರು ಒಪ್ಪಿಗೆನೇ ಕೊಡ್ತಿದ್ದಿಲ್ಲ. ಅವರು ಹೊರಗಡೆ ಹೋಗಿ ಯಾರ ಜೊತೆ ಮಾತಾಡ್ತಿದ್ರು ಏನು ಮಾತಾಡ್ತಿದ್ರು ಗೊತ್ತಿಲ್ಲ. ಅದು ಮಾತಾಡಿ ಬಂದು ನಮಗೆ ಹೇಳ್ತಿದ್ರು ಇಲ್ರಿ ಹಾಗೆ ಇದು ಮಾಡೋಣ ಹೀಗೆ ಮಾಡೋಣ ಅಂತ. ಸೊ ಅದು ನಮಗೆ ಅವರ ನಡವಳಿಕೆ ಬಗ್ಗೆ ಆಗಲಿ ಅಥವಾ ಬೇರೆಯವರ ಜೊತೆ ಕುಂತು ಮಾತಾಡುವಂಥ ವಿಷಯಗಳು ಅವು ಹೊಂದ್ತಾ ಇರಲಿಲ್ಲ. ಬಟ್ ಅವ್ರ ವಿಷಯ ಏನಿದೆ ಅದು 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 ನಾನು ಹೇಳಲಿಕ್ಕೆ ಇದು ಇಲ್ಲ. ಸೊ ಅದಕ್ಕೋಸ್ಕರ ಅವ್ರು ಏನು ಆರೋಪ ಮಾಡಿದ್ದಾರೆ ಅದರಲ್ಲಿ ಸತ್ಯ ಇಲ್ಲೇ ಇಲ್ಲ, ಅದೆಲ್ಲ ಸುಳ್ಳು. ಆಡಳಿತ ಮಂಡಳಿ ಜೊತೆ ಕುಂತ್ಕೊಂಡು ವಿಚಾರ ಮಾಡಿ ಏನಾದರೂ ಕೇಳೋದಿತ್ತಂದ್ರೆ ಕೇಳ್ಬೋದು. ಅದನ್ನ ಬಿಟ್ಟು ಬೇರೆ ಕಡೆ ಹೋಗಿ ಸ್ಟೇಟ್ಮೆಂಟ್ ಕೊಟ್ಟು ಬೇರೆಯವರಿಗೆ ಪ್ರಚೋದನೆ ಕೊಟ್ಟು ಇದನ್ನು ಮಾಡಿಸೋದು ಇದು ನನಗೆ ಸೂಕ್ತ ಅನಿಸೋದಿಲ್ಲ. ಸೊ ಈ ಈ ವಿಷಯದ ಬಗ್ಗೆ ನಾವೆಲ್ಲ ಜನರು ಸೇರ್ಕೊಂಡು ಮೀಟಿಂಗ್ ಮಾಡಿ ಒಂದು ನಿರ್ಣಯ ಕೈಕೊಂತೀವಿ. ಮುಂದಿನ ದಿನಮಾನಗಳಲ್ಲಿ ಅವರಿಗೆ ಒಂದು ದೇವರು ಒಳ್ಳೆ ಸಿದ್ಧಲಿಂಗಪ್ಪ ಒಳ್ಳೆ ಬುದ್ಧಿ ಕೊಟ್ಟು ಒಳ್ಳೆ ದಾರಿಗೆ ತರಲಿ ಅಂತೇಳಿ ನಾ ಅಷ್ಟ ದೇವರಲ್ಲಿ ಪ್ರಾರ್ಥಿಸ್ತೇನೆ. ಈಗ ಅವರ ಉದ್ದೇಶ ಏನಂತಂದ್ರೆ, ಅವರು ನಾ ಪ್ರತಿಯೊಂದು ಮೀಟಿಂಗ್ದಾಗ ಕೇಳಿದಾಗ ದುಡ್ದವರಿಗೆ ಆದ್ಯತೆ ಕೊಡಬೇಕು, ದುಡ್ದವ್ರ ಆದ್ಯತೆ ಕೊಡಬೇಕು. ನಾವು ಹೇಳಿದ್ವಿ ದುಡ್ದವರಿಗೆ ಆದ್ಯತೆ ಕೊಡೋಣ, ಬಟ್ ಅವರು 1:10 ಕುಳಿತುಕೊಳ್ಬೇಕು. ಯಾಕಂದ್ರೆ ನಾವು ಕಳೆದಂಥ ಅಪ್ಲಿಕೇಶನ್ 709, 1:10 ಕೂತ್ಕೊಂಡ್ರೆ ಆಯ್ತಪ್ಪ ದುಡ್ದಿದ್ದಾರೆ ಅವರಿಗೆ ಇದನ್ನ ಪ್ರಾಶಸ್ತ್ಯ ಕೊಡೋಣ ಅಂತ ಹೇಳಿ. ಬಟ್ ಅವ್ರು ಕೂತ್ಕೊಳ್ಳಿಲ್ಲ ಅಂತಂದ್ರೆ ಅದು ಗೌರ್ಮೆಂಟ್ ವೈಲೇಷನ್ ಆಗುತ್ತೆ ಅದು. ಸೊ ಅದನ್ನ ನಾವು ಮಾಡ್ಲಿಕ್ಕೆ ಆಗಂಗಿಲ್ಲ. ಆಮೇಲೆ ಈ ವೈಲೇಷನ್ ನಾವು ಮಾಡಿಲ್ಲ, ಯಾಕಂದ್ರೆ ಅವರು ಆರೋಪ ಮಾಡಿದರು, ಇಲ್ಲ ಲಾಸ್ಟ್ ಮೂಮೆಂಟ್ದಲ್ಲಿ ಹೋಗಿ ಬೊಮ್ಮಾಯಿಯವ್ರ ಕಡೆ ಹೋಗಿ ಯಾರೋ ರಾಜು ಚಿತ್ತವಾಡಿಗೆಯವರು ಮತ್ತೆ ಮಾದೇವಪ್ಪ ಬೀಳಿಗೆ ಅವ್ರು ಹೋಗಿ ಬೊಮ್ಮಾಯಿಯವ್ರ ಕಡೆ ಹೋಗಿ ನಮ್ಮ ಆದೇಶ ರೋಸ್ಟರ್ ಚೇಂಜ್ ಮಾಡಿಸ್ಕೊಂಡ್ ಬಂದ್ರು. ಇದು ಆದೇಶ ಬಂದದ್ದು ಆಲ್ ಓವರ್ ಕರ್ನಾಟಕ, ಒಂದು ಸ್ಕೂಲಿಗೆ ಸೀಮಿತ ಅಲ್ಲಿದು. ಆಲ್ ಓವರ್ ಕರ್ನಾಟಕದಲ್ಲಿ ಡಿಸೆಂಬರ್ 28/12/2022ರಲ್ಲಿ ಏನು ರೋಸ್ಟರ್ ಬದಲಾವಣೆ ಆಯ್ತಲ್ಲ, ಆ ಬದಲಾವಣೆ ಆದೇಶನೇ ಇದು ನಮಗೆ ರೋಸ್ಟರ್ ಬಂದಿರೋದು. ಇದಕ್ಕಿಂತ ಮೊದಲು ರೋಸ್ಟರ್ದಲ್ಲಿ ಇವರೆಲ್ಲ ಕೂತ್ಕೊಂಡಿದ್ರು, ಅದರಲ್ಲಿ ಏನು ತೊಂದರೆ ಇದ್ದಿದ್ದಿಲ್ಲ. ಈ ರೋಸ್ಟರ್ ಚೇಂಜ್ ಆದ್ಮೇಲೆನೆ ಇವ್ರದ್ದೆಲ್ಲ ಇದು ಆಯ್ತದು. ಸೊ ಅದಕ್ಕೋಸ್ಕರ ಒಂದು ಸ್ಕೂಲು ಒಂದು ರೋಸ್ಟರ್ಗೋಸ್ಕರ ಬೊಮ್ಮಾಯಿ ಅವ್ರದನ್ನ ಚೇಂಜ್ ಮಾಡ್ಲಿಕ್ಕೆ ಆಗೋದಿಲ್ಲ. ಇದು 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 ಅವ್ರ ಯಾವ ಅವರ ಮನಸ್ಥಿತಿ ಹೇಳ್ತದೆ, ಇದು ಯಾವ ರೀತಿ ಮಾತಾಡೋದು ಏನದು ಅಂತ. ಸೊ ಅದೆಲ್ಲ ಇದು ಒಳ್ಳೆಯ ಇದು ವಿಚಾರ ಅಲ್ಲ. ಸೊ ಅದಕ್ಕೋಸ್ಕರ ನಾವು ಅದನ್ನ ಖಂಡಿಸ್ತೀವಿ.
ಈ ಅತಿಥಿ ಶಿಕ್ಷಕರುಗಳೇನಿದ್ದಾರೆ ಇವರು ಆ ರೋಸ್ಟರ್ ಪ್ರಕಾರ ಅದಕ್ಕೆ ಒಳಪಟ್ಟರೆ ಅಂಥವರಿಗೆ ಪ್ರಥಮವಾಗಿ ಆದ್ಯತೆಯನ್ನು ಕೊಡ್ತವೆ ಅಂತ ಹೇಳಿ ಕಮಿಟಿಯ ವ್ಯಕ್ತಿಗಳು ಮತ್ತು ಶ್ರೀಗಳು ಹೇಳಿರುವಂಥದ್ದು. ಇಲ್ಲಿ ಯಾವುದೇ ವ್ಯಕ್ತಿಗೆ ಅಂದರೆ ಒಬ್ಬ ಶಿಕ್ಷಕನಿಗೆ ಅನ್ಯಾಯವಾಗಲು ನಾವು ಬಿಡುವುದಿಲ್ಲ. ಆ ಕಮಿಟಿಯ ನಿಯಮಾವಳಿಗಳೇನಿರ್ತವೆ ಮತ್ತು ರೋಸ್ಟರ್ ಪ್ರಕಾರ ಏನು ತುಂಬಿಕೊಳ್ಳುವಂತಹ ಒಂದು ಮಾನದಂಡಗಳೇನಿರ್ತವೆ ಅದರ ಪ್ರಕಾರ ಅವರಿಗೆ ಮೊದಲು ಆದ್ಯತೆಯನ್ನು ಕೊಟ್ಟು ನಂತರ ಉಳಿದವರಿಗೆ ಆದ್ಯತೆಯನ್ನು ಕೊಡಲಾಗತ್ತೆ ಅಂತ ಹೇಳಿ ತಿಳಿಸಿರುವಂಥದ್ದು. ಇದಿಷ್ಟು ಕಮಿಟಿಯ ಕಾರ್ಯದರ್ಶಿಯಾಗಿರುವಂತಹ ತಮ್ಮಣ್ಣ ಗಿರಿಜಾ ಅವರ ಮಾತುಗಳಾಗಿತ್ತು. ಆ ಒಂದು ರೋಸ್ಟರನ್ನು ನಾವು ಚೇಂಜ್ ಮಾಡೋಕ್ಕೆ ಕಮಿಟಿಯಿಂದ ಸಾಧ್ಯವಿಲ್ಲ. ಆ ರೋಸ್ಟರ್ ಮೇಲೆ ಸರ್ಕಾರವೇ ಅದನ್ನು ಚೇಂಜ್ ಮಾಡಿ ತರತ್ತೆ. ಹೀಗಾಗಿ ಇಲ್ಲಿ ನಮ್ಮ ಪಾತ್ರ ಯಾವುದೇ ಒಂದು ವಿಶೇಷವಾಗಿರುವಂಥದ್ದಿಲ್ಲ. ಹೀಗಾಗಿ ನೀತಿ ನಿಯಮಗಳೇನಿರ್ತವೆ ಆ ರೋಸ್ಟರ್ ಪ್ರಕಾರನೇ ನಡ್ಕೊಂಡು ಹೋಗುತ್ತೆ. ಯಾರು ಮುಖ್ಯವಾಗಿ ಪ್ರಮುಖವಾಗಿ ಆ ರೋಸ್ಟರ್ ಮುಖಾಂತರ ಅಥವಾ ಈ ಒಂದು ನಿಯಮಾವಳಿ ಕಮಿಟಿಯ ನಿಯಮಾವಳಿ ಏನಿರ್ತವೆ ಅದರ ಪ್ರಕಾರ ಯಾರು ಬರ್ತಾರೆ ಅವರನ್ನು ನಾವು ತುಂಬಿಕೊಳ್ತೇವೆ. ಹೀಗೆ ಒಂದು ಕ್ಲಾರಿಫಿಕೇಷನನ್ನು ಇವತ್ತು ಕಮಿಟಿ KTTವಿಯೊಂದಿಗೆ ಕೊಡ್ತು.